ಒಂದು ಹಳ್ಳಿಯ ಬಾಲಕನ ಹೆಸರು ಅಜಯ. ಅವನು ಯಾವಾಗಲೂ ಹೊಸದನ್ನು ಹುಡುಕಲು ಕುತೂಹಲದಿಂದಿರುತ್ತಿದ್ದ. ಒಂದು ದಿನ ಕಾಡಿನೊಳಗೆ ಹೋಗಿ, ಬೆಟ್ಟದ ಹತ್ತಿರ ಹೊಳೆಯ ಹಿಂದಿನ ದಾರಿಯಲ್ಲಿ ಅವನು ವಿಚಿತ್ರವಾದ ಒಂದು ಗುಹೆಯನ್ನು ಕಂಡ. ಆ ಗುಹೆಯ ಬಾಗಿಲು ಬಂಗಾರದ ಕಿರಣಗಳಿಂದ ಕಂಗೊಳಿಸುತ್ತಿತ್ತು. ಅಜಯನು ಭಯವಿಲ್ಲದೆ ಒಳಗೆ ನುಗ್ಗಿದ. ಒಳಗೆ ಹೋದ ಕೂಡಲೇ ಅವನು ನೋಡಿದ ದೃಶ್ಯ ಅವನನ್ನು ಆಘಾತಕ್ಕೊಳಪಡಿಸಿತು. ಅಲ್ಲಿ ಸಾಮಾನ್ಯ ಜಗತ್ತಿಗಿಂತ ಭಿನ್ನವಾದ ಒಂದು ಮಾಂತ್ರಿಕ ಜಗತ್ತು ಇತ್ತು. ಮರಗಳು ಬಣ್ಣ ಬಣ್ಣದ ಹೂಗಳಿಂದ ಹೊಳೆಯುತ್ತಿದ್ದು, ಪಕ್ಷಿಗಳು ಮಧುರವಾಗಿ ಮಾತನಾಡುತ್ತಿದ್ದವು. ನದಿಗಳು ಬೆಳ್ಳಿಯಂತೆ ಕಂಗೊಳಿಸುತ್ತಿದ್ದವು. ಆ ಜಗತ್ತಿನಲ್ಲಿ ಅವನು ಬುದ್ಧಿವಂತ ಜಾದೂಗಾರನನ್ನು ಭೇಟಿಯಾದ. ಜಾದೂಗಾರನು ಹೇಳಿದ, ಈ ಗುಹೆ ಒಳ್ಳೆಯ ಮನಸ್ಸುಳ್ಳವರಿಗೆ ಮಾತ್ರ ತನ್ನ ರಹಸ್ಯವನ್ನು ತೋರಿಸುತ್ತದೆ. ನಿನ್ನ ಹೃದಯ ಶುದ್ಧವಾದ್ದರಿಂದಲೇ ನೀನು ಇಲ್ಲಿ ಪ್ರವೇಶಿಸಿದ್ದೀಯ. ಅಜಯನು ಅಲ್ಲಿ ಅನೇಕ ಮಾಂತ್ರಿಕ ಪಾಠಗಳನ್ನು ಕಲಿತನು. ದಯೆ, ಪ್ರಾಮಾಣಿಕತೆ ಮತ್ತು ಧೈರ್ಯವೇ ನಿಜವಾದ ಶಕ್ತಿ ಎಂಬುದನ್ನು ಅರಿತುಕೊಂಡನು. ಕೊನೆಗೆ ಜಾದೂಗಾರನು ಅವನಿಗೆ ಒಂದು ರಹಸ್ಯ ಕಲ್ಲು ಕೊಟ್ಟು, ಈ ಕಲ್ಲು ನಿನಗೆ ಯಾವಾಗಲೂ ಸತ್ಯದ ದಾರಿಯನ್ನು ತೋರಿಸುತ್ತದೆ ಎಂದು ಆಶೀರ್ವಾದ ಮಾಡಿದ. ಅಜಯನು ಹಳ್ಳಿಗೆ ಹಿಂದಿರುಗಿ ತನ್ನ ಜೀವನವನ್ನೇ ಬದಲಿಸಿಕೊಂಡನು. ಅವನು ಎಲ್ಲರಿಗೂ ಸಹಾಯ ಮಾಡುವ, ಬೆಳಕನ್ನು ಹಂಚುವ ನಾಯಕನಾದ. ನೈತಿಕ ಪಾಠ: ನಿಜವಾದ ಮಾಂತ್ರಿಕ ಶಕ್ತಿ ಮಂತ್ರಗಳಲ್ಲಿ ಅಲ್ಲ, ಹೃದಯದ ಒಳ್ಳೆಯತನದಲ್ಲಿ ಇದೆ.